ಹಾಗಿದ್ರೆ ಈಗ ಪರಪ್ಪನ ಅಗ್ರಹಾರ ಏನೋ ರೆಸಾರ್ಟ್ ಆಗಿತ್ತು ದರ್ಶನ್ ಪಾಲಿಗೆ, ಈಗ ಶಿಫ್ಟ್ ಆಗ್ತಿದಾರಲ್ಲ ಬಳ್ಳಾರಿ ಜೈಲು, ಅದು ಹೇಗಿದೆ? ಹಾಗಿದ್ರೆ ಜೈಲಿನ ಭದ್ರತಾ ವಿಭಾಗದ ಸೆಲ್ನಲ್ಲಿ ದರ್ಶನ್ ಶಿಫ್ಟ್. ಹಾಗಾಗಿ ದರ್ಶನ್ಗೆ ರೆಡಿಯಾಗಿದೆ ಭದ್ರತಾ ವಿಭಾಗದ ಹದಿನೈದನೇ ಸೆಲ್. ದರ್ಶನ್ಗೆ ಕೊನೆ ಭಾಗದ ಸೆಲ್ ಅನ್ನ ಅಧಿಕಾರಿಗಳು ಕೊಡಲಿದ್ದಾರೆ. ದರ್ಶನ್ ಭದ್ರತೆಗೆ ಮೂವರು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗುತ್ತೆ. ಆ ಭದ್ರತಾ ಸಿಬ್ಬಂದಿಗೆ ಬಾಡಿ ಒಂದು ಕ್ಯಾಮ್ರಾ ಕಡ್ಡಾಯ, ಕ್ಯಾಮ್ರಾ ಹಾಕೊಂಡಿರ್ತಾರೆ ಆ ಭದ್ರತಾ ಸಿಬ್ಬಂದಿ. ಏನ್ ಮಾಡ್ತಾರೆ ದರ್ಶನ್, ಯಾರನ್ನ ಹೋಗಿ ಭೇಟಿ ಆಗ್ತಾರೆ, ಎಲ್ಲವೂ ಕೂಡ ಅಲ್ಲಿ ರೆಕಾರ್ಡ್ ಆಗತ್ತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ತಾವು ಹೇಳ್ತಾ ಇದ್ರಿ ಎಲ್ಲ ಜೈಲ್ನಂತಲ್ಲ ಬಳ್ಳಾರಿ ಜೈಲು ಅಂತ, ಹಾಗಿದ್ರೆ ಹೇಗಿದೆ, ಏನು ವ್ಯವಸ್ಥೆ ಇಲ್ಲಿ? ಪರಪ್ಪನ ಅಗ್ರಹಾರದಲ್ಲಿ ಸಿಕ್ಕಂತಹ ಸತ್ಕಾರ, ರಾಜಾತಿಥ್ಯ, ಈ ರೆಸಾರ್ಟ್ನ ವಾತಾವರಣ ಅಲ್ಲಿಲ್ಲ ಅನ್ನೋದಾದ್ರೆ ಅಲ್ಲಿ ಹೇಗಿದೆ, ಹೇಗೆ ಮಾಡ್ತಿದ್ದಾರೆ ವ್ಯವಸ್ಥೆ, ಯಾವ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮ ಆಗುತ್ತೆ?
ಆ ಪ್ರತಿಮಾ, ಈಗಾಗಲೇ ನಾವೀಗ ಜೈಲಿನ ಮುಂಭಾಗದಲ್ಲಿದ್ದೇವೆ. ತಾವು ನಿಮಗೆ ಆ ಜೈಲಿನ ತೋರಿಸಕ್ಕಂಥ ಒಂದು ಪ್ರಯತ್ನ ಮಾಡ್ತಿದ್ದೇವೆ. ಬಳ್ಳಾರಿ ಜೈಲು ಅಂದರೆ ಸರಿಸುಮಾರಾಗಿ ಒಂದು ಹದಿನಾರು ಎಕರೆ ಪ್ರದೇಶದಲ್ಲಿ ಬಳ್ಳಾರಿ ಜೈಲಿದೆ. ಈ ಬಳ್ಳಾರಿ ಜೈಲಲ್ಲಿ ಈಗ ನಾವು ಕೇವಲ ಆರರಿಂದ ಏಳು ಎಕರೆ ಪ್ರದೇಶವನ್ನು ಮಾತ್ರ ನಾವು ಬಳಸ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ತಾ ಇದ್ದೇವೆ. ಯಾಕಂದರೆ ಪ್ರಮುಖವಾಗಿ ಇಷ್ಟೊಂದು ದೊಡ್ಡ ಜೈಲಿನ ನಿರ್ವಹಣೆ ಕಷ್ಟ ಅನ್ನೋಂಥ ಮಾಹಿತಿ ಮೇರೆಗೆ ಕೇವಲ ಅರ್ಧ ಭಾಗದಷ್ಟು ಮಾತ್ರ ಬಳಸ್ತಾ ಇದ್ದೇವೆ. ಇಲ್ಲಿ ಸರಿಸುಮಾರಾಗಿ ಎಂಬತ್ತೈದಕ್ಕೂ ಹೆಚ್ಚು ಹೈ ಡೆಫಿನೇಷನ್ ಕ್ಯಾಮ್ರಾಗಳನ್ನು ಹಾಕಲಾಗಿದೆ ಮತ್ತು ಸಾಮಾನ್ಯ ಜೈಲುಗಳಿಗೆ ಕೇವಲ ವಿದ್ಯುತ್ ತಂತಿಯನ್ನು ಅಳವಡಿಸಲಾಗುತ್ತೆ. ಆದರೆ ಬಳ್ಳಾರಿ ಜೈಲಿಗೆ ರೇಸರ್ ಫೆನ್ಸಿಂಗ್ ಅನ್ನೋಂಥ ಒಂದು ವಿಶೇಷವಾದಂಥ ತಂತ್ರಜ್ಞಾನ ಇರತಕ್ಕಂಥ ತಂತಿಗಳನ್ನು ಹಾಕಿದ್ದಾರೆ. ಯಾಕಂದರೆ ಯಾರು ಕೂಡ ಗೋಡೆ ಹಾರಕ್ಕಾಗೋದಿಲ್ಲ, ಆದ್ಮೇಲೆ ಹಾರಕ್ಕೆ ಹೋದ್ರು ಕೂಡ ಆ ತಂತಿಯ ಆ ವಿಷದ ಅಂಟ್ಕೊಂಡು ಅವರು ಮಬ್ಬು ಬರ್ತಾರೆ ಅನ್ನೋಂಥ ಮಾತನ್ನು ಕೂಡ ಇಲ್ಲಿನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇನ್ನು ಪ್ರತ್ಯೇಕವಾಗಿ ದರ್ಶನ್ ವಿಚಾರಕ್ಕೆ ಬರೋದಾಯ್ತಂದ್ರೆ, ಇನ್ನು ದರ್ಶನ್ಗಾಗಿ ಕೂಡ ಪ್ರತ್ಯೇಕವಂತ ಸೆಲ್ಗಳನ್ನು ಮಾಡಲಾಗಿದೆ. ಸಾಮಾನ್ಯ ಕೈದಿಗಳಿಗೆ ಇಟ್ಟಂಥ ಹಾಲ್ಗಳಲ್ಲಿ ಅವ್ರನ್ನ ಇಡೋದಿಲ್ಲ. ಯಾಕಂದ್ರೆ ಈಗಾಗಲೇ ಈ ರೀತಿ ಘಟನೆಗಳಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿತ್ತು. ಹೀಗಾಗಿ ಅವರಿಗೆ ಪ್ರತ್ಯೇಕವಂತ ಸೆಲ್ಲನ್ನು ಮಾಡೋ ಮೂಲಕ ಅಲ್ಲಿ ಒಂದಷ್ಟು ಹೆಚ್ಚುವರಿ ಸಿಬ್ಬಂದಿಯನ್ನು ನೇಮಕ ಮಾಡುವ ಮೂಲಕ ಅಲ್ಲಿ ಕೂಡ ಒಂದಷ್ಟು ಕ್ಯಾಮ್ರಾ ಅಂದರೆ ಬಾಡಿ ಕ್ಯಾಮ್ರಾ ಹಾಕಲಾಗ್ತದೆ ಅನ್ನೋಂಥ ಮಾಹಿತಿ ಲಭ್ಯವಾಗ್ತದೆ. ಅದು ಇನ್ನುವರೆಗೂ ಇಂಪ್ಲಿಮೆಂಟೇಷನ್ ಬಗ್ಗೆ ಸ್ಪಷ್ಟತೆಯಾದಂಥ ಮಾಹಿತಿ ಇಲ್ಲ. ಹೀಗಾಗಿ ಪ್ರತ್ಯೇಕವಂತ ಮೂರು ಸಿಬ್ಬಂದಿ ಜೊತೆಗೆ ಒಂದು ಬಾಡಿ ಕ್ಯಾಮ್ರಾ ಹಾಕ್ತಾರೆ. ಅದು ಹಾಕುವ ಮೂಲಕ ಎಲ್ಲವನ್ನು ಕೂಡ ಏನು ಕ್ಯಾಮ್ರಾ ಕಣ್ಗಾವಲಲ್ಲಿ ಇರುವಂಥ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಯಾಕಂದ್ರೆ ಪ್ರತಿಯೊಂದು ದರ್ಶನ್ ಅವರ ಚಟುವಟಿಕೆ ಏನಿದೆ ಅದೆಲ್ಲವೂ ಕೂಡ ರೆಕಾರ್ಡ್ ಆಗಲೇಬೇಕು. ಯಾಕಂದ್ರೆ ಈಗಾಗಲೇ ಏನಂತಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಒಂದಷ್ಟು ಮೈ ಮರ್ತಿರೋದಕ್ಕೆ ಹೊರಗಡೆ ಜನ ಏನು ತಿಳ್ಕೊಳ್ತಾ ಇದ್ರು, ದರ್ಶನ್ ಅವರು ಜೈಲಿಗೆ ಹೋಗಿದ್ದಾರೆ, ಆತ್ಮಾವಲೋಕನ ಮಾಡ್ತಾ ಇದ್ದಾರೆ, ತಾವು ಮಾಡಿದಂಥ ತಪ್ಪಿನ ಅರಿವಾಗಿದೆ, ಆ ಒಂದಷ್ಟು ಬೇಸರದಲ್ಲಿದ್ದಾರೆ ಅನ್ನೋಂಥ ಆ ಮಾಹಿತಿಗಳು ಆರಂಭದಲ್ಲಿ ಬಂದವು. ಆದರೆ ಒಂದು ಫೋಟೋ ಒಂದು ವಿಡಿಯೋ ಏನು ಆ ನಿನ್ನೆ ಮೊನ್ನೆ ಏನು ಬಿಡುಗಡೆ ಆಯಿತು ಅಥವಾ ಹೊರಗಡೆ ಬಂತು, ಆ ಫೋಟೋ ವಿಡಿಯೋ ನೋಡಿದ್ರೆ ದರ್ಶನ್ ಅವರು ಜೈಲಲ್ಲಿ ಆರಾಮವಾಗಿದ್ದಾರೆ, ಇದು ಅವ್ರಿಗೆ ಜೈಲಲ್ಲ ಒಂದು ರೀತಿಯ ರೆಸಾರ್ಟ್ ಅನ್ನೋಂಥ ಮನೋಭಾವನೆ ಅವರಲ್ಲಿ ಬಂದಿತ್ತು. ಹೀಗಾಗಿ ಪರಪ್ಪನ ಅಗ್ರಹಾರದಲ್ಲಿ ನಡೆದಂಥ ಯಾವುದೇ ಘಟನೆಗಳು ಬಳ್ಳಾರಿಯಲ್ಲಿ ನಡೆಯಬಾರದು ಅನ್ನೋಂಥ ಉದ್ದೇಶದಿಂದ ಎಲ್ಲ ರೀತಿಯ ಭದ್ರತೆಯನ್ನು ಸೆಕ್ಯೂರಿಟಿಯನ್ನು ಕೂಡ ಇಲ್ಲಿರ್ತಕ್ಕಂಥ ಏನು ಸಿಬ್ಬಂದಿ ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಒಂದು ಮಾಡಿದಂಥ ತಪ್ಪಿಗೆ ಸರಿಸುಮಾರಾಗಿ ಎಂಟರಿಂದ ಒಂಬತ್ತು ಅಧಿಕಾರಿಗಳು ಅಮಾನತಾದರು. ಅಂಥದ್ದೇ ತಪ್ಪು ಬಳ್ಳಾರಿ ಆಯ್ತಂದ್ರೆ ಮತ್ತೊಂದಿಷ್ಟು ಅಧಿಕಾರಿಗಳು ತಲೆದಂಡ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಹೀಗಾಗಿ ಯಾವುದೇ ರೀತಿಯಂಥ ತಪ್ಪು ಆಗಬಾರದು ಅನ್ನೋಂಥ ಒಂದು ಉದ್ದೇಶದಿಂದ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಇಲ್ಲಿರ್ತಕ್ಕಂಥ ಜೈಲು ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಇನ್ನು ಬಾಹ್ಯವಾಗಿ ಹೇಳ್ಬೇಕಂತಂದ್ರೆ ಕೇವಲ ಜೈಲಿನ ನೂರಕ್ಕೂ ಹೆಚ್ಚು ಸಿಬ್ಬಂದಿ ಅಷ್ಟೇ ಅಲ್ಲದೆ ಹೊರಗಡೆ ಪೊಲೀಸರನ್ನು ಕೂಡ ಹೋಮ್ ಗಾರ್ಡ್ಗಳನ್ನು ನಿಯೋಜನೆ ಮಾಡುವ ಮೂಲಕ ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಬಳ್ಳಾರಿಯ ಜೈಲಾಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿ ಕೂಡ ಮಾಡಿಕೊಂಡಿದ್ದಾರೆ. ಪ್ರತಿಮಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.